ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಈಗ ನಮ್ಮ C M C Siruguppa A W ಅವರು. ಹಾಂ,
ಸರ್, ನಮ್ಮಲ್ಲಿ I R ಈಗ ಸರ್ ಎರಡು ಸಾವಿರದ ಐನೂರು ಮಿಲಿಯನ್ ಸರ್. ಸಾವಿರದ ಏಳ್ನೂರ ಐವತ್ತು ಎಮ್ ಎಲ್ ಫಿಲಪ್ ಮಾಡಿ ಸರ್. ಅದು ಮೂರು ತಿಂಗಳವರೆಗೆ ನಮ್ಗೆ ಸಾಕಾಗ್ತದೆ ಸರ್ ನೀರು. ಆಮೇಲೆ ರಿವರ್ ಕೊಡ್ತಾ ಇದ್ದೀವಿ ಸರ್ ಸಿರುಗುಪ್ಪಗೆ. ಆಮೇಲೆ ಇನ್ನೂರ ಮೂವತ್ತಾರು ಬೋರ್ವೆಲ್ಗಳು ಇದ್ದಾವೆ ಸರ್. ಎಲ್ಲ ವರ್ಕಿಂಗ್ ಕಂಡೀಷನ್ fifty crores.
ಇಲ್ಲ, ಇವಾಗ ಬರ್ತಿದೆ ಮತ್ತು ಅಡಿಷನಲ್ ಡಬ್ಲ್ಯೂ ಟಿ ಪಿ ಐದು ದಿವಸ ವಾಟರ್ ಸಪ್ಲೈ ಯಾಕೆ ಬರ್ತಿದೆ ಅಂದ್ರೆ ನೀರಿನ ಪರಿಮಾಣ ಕಮ್ಮಿ ಇದೆ ಸರ್. ಅಲ್ಲಿ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಸರಿಯಾಗಿ ಇಲ್ಲ ಸರ್, ಮಾಡ್ತಾ ಇದ್ವಿ. ಅದಾದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಸರಿಯಾಗಿ ಪೂರೈಕೆ ಮಾಡಲಿಕ್ಕೆ ಆಗ್ತದೆ ಸರ್. ನಮ್ಮ ಜಿಲ್ಲೆಯಲ್ಲಿ ಆ, ಬಹುತೇಕ ಐವತ್ತು ಪರ್ಸೆಂಟ್ ಭಾಗದಲ್ಲಿ ಸರ್ ನಮಗೆ ಜಲಾಶಯದಿಂದ, ಟಿ ಬಿ ಡ್ಯಾಮ್ ಜಲಾಶಯದಿಂದ ಲೆವೆಲ್ ಕೆನಾಲ್ ಮತ್ತು ಲೋ ಲೆವೆಲ್ ಕೆನಾಲ್. ಸೊ ಸಿರುಗುಪ್ಪದಲ್ಲಿ, Ballari ಯಲ್ಲಿ, ಆ, ಈ ಕುಡ್ತಿನಿ, ಈ ಮೂರು ಕಡೆ ನಮಗೆ ಕುರಿಕೊಪ್ಪ ಕುರಿಕೊಪ್ಪ ಈ ಬೋರ್ವೆಲ್ ಜನವರಿವರೆಗೆ ಏನು ಸಮಸ್ಯೆ ಆಗಿರಲ್ಲ ಸರ್. ಯಾಕೆಂದ್ರೆ ನಮಗೆ ಡ್ಯಾಮ್ ಇಂದ ನೀರು ಬರ್ತಾ ಇರುತ್ತೆ. So next four five months ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ ಸರ್. ಬೇಸಿಗೆ ಸ್ಟಾರ್ಟ್ ಆದಾಗ, ಅಂದ್ರೆ ನಮ್ಮಲ್ಲಿ ಮಾರ್ಚ್ ಇಂದ ಒಂದು ವೇಳೆ ಈ ವರ್ಷ ಏನಾಗಿದೆ ಸರ್, ತಮ್ಮ ಗಮನಕ್ಕೆ ತುಂಗಭದ್ರಾ ಜಲಾಶಯದಲ್ಲಿ ನೂರ ಐದು ಟಿ ಎಂ ಸಿ ನೀರನ್ನು ಸಂಗ್ರಹಣೆ ಮಾಡಲಿಕ್ಕೆ ಅವಕಾಶ ಇತ್ತು. ಆದರೆ ಇಪ್ಪತ್ತು ಟಿ ಎಂ ಸಿ ಮಾತ್ರ ಆ, ಸಾಗಾಣಿಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್. ಹಾಗಾಗಿ ಮುಂದಿನ ವರ್ಷ ಇಪ್ಪತ್ತಾರರಲ್ಲಿ ಬೇಸಿಗೆ ಕಾಲದಲ್ಲಿ ನಮ್ಗೆ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಹುದು ಸರ್. ಅದಕ್ಕೆ ನಾವು ಈಗಾಗಲೇ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ ಸರ್, ಯಾವ ರೀತಿ ಮಾಡಬೇಕು ಅಂತ. ನಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನ ಡ್ಯಾಮ್ ಅಲ್ಲಿ ನಮ್ಮ ಕೋಟಾ ಪ್ರಕಾರ ನಾವು ಇಟ್ಕೊಳ್ತೀವಿ ಸರ್. ಒಂದು ವಿಚಾರ ಸಾಹೇಬ್ರ ಮುಖಾಂತರ ಎಲ್ಲ ಯು ಎಲ್ ಬಿ ಚೀಫ್ ಆಫೀಸರ್ಗಳಿಗೆ ಮತ್ತು ಎ ಡಬ್ಲ್ಯೂಗಳಿಗೆ ಏನಂತ ಹೇಳಿದ್ರೆ, ಆ, ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಪ್ರತಿ ಪ್ರತಿ ಸಲ ಮೀಟಿಂಗ್ ಅಲ್ಲಿ ಕಲುಷಿತ ನೀರ ಬಗ್ಗೆ, ಅಂದ್ರೆ ಯಾವ್ದು ಕಾರಣಕ್ಕೂ ಜನರಿಗೆ ಕಲುಷಿತ ನೀರನ್ನ ನಾವು ಯಾವ್ದು ಕಾರಣಕ್ಕೂ ಕೊಡಬಾರ್ದು. ಅದಕ್ಕಾಗಿ ಈಗಾಗಲೇ ಡ್ರೈನೇಜ್ ಮತ್ತು ಪೈಪ್ ಲೈನ್ ವಿಂಗಡಣೆ ಮಾಡೋದು ಎಕ್ಸರ್ಸೈಸ್ ಅನ್ನ ಈಗಾಗಲೇ ಮಾಡಲಾಗಿದೆ ಸರ್. ಎಲ್ಲೂ ಕೂಡ ಹೋದ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಅಂತ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ ಸರ್. ಆಮೇಲೆ ನಾನು ಪ್ರತಿ ತಿಂಗಳ ಡಿ ಯು ಡಿ ಸಿ review ಮಾಡಿದಾಗ ಈ ವಿಷಯ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಕೊಡ್ತೇನೆ ಸರ್. ಎಲ್ಲೂ ಒಂದ್ ಕಡೆ ಇಂಥ ಪ್ರಕರಣ ಆದ್ರೆ, ಒಂದ್ ವೇಳೆ ಗೊತ್ತಾದ್ರೆ ತಕ್ಷಣ ನಮ್ಮವರು ಅದನ್ನ ಅಟೆಂಡ್ ಮಾಡಬೇಕು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸಹಯೋಗದೊಂದಿಗೆ ಅಲ್ಲಿ ರೆಗ್ಯುಲರ್ ಆಗಿ chemical testing, O H T cleaning ಮತ್ತು ಎಲ್ಲೂ ಒಂದ್ ಕಡೆ ಅಂತ ಜೊತೆಗೆ ಕೆ ಎಂ ಆರ್ ಸಿ ಅಂತ ಒಂದು ಸಂಸ್ಥೆ ಇದೆ ಸರ್. ಇಲ್ಲಿ ನಮ್ಮ ಗಣಿ ಬಾಧಿತ ಪ್ರದೇಶ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಕೆ ಎಂ ಆರ್ ಸಿ ಸಂಸ್ಥೆಯಿಂದ ಈಗ ಕ- ಸಂಡೂರಿಗೆ, ಕುಡ್ತಿನಿ ಮತ್ತೆ ಕುರೆಕುಪ್ಪ ಈ ಮೂರು ಯು ಎಲ್ ಬಿಗೆ ಕಂಪ್ಲೀಟ್ ವಾಟರ್ ಸಪ್ಲೈಗೆ ಒಂದು ಸಮಗ್ರವಾಗಿ ಡಿ ಪಿ ಆರ್ ಮಾಡಲಿಕ್ಕೆ ಅಂತ ಹೇಳಿ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಮತ್ತು ಸೆವರೇಜ್ ಬೋರ್ಡ್ ವತಿ ಮಂಡಳಿ ಮೂರು ಟೌನ್ಗೆ ಯು ಜಿ ಡಿ ಮತ್ತು ಡ್ರಿಂಕಿಂಗ್ ವಾಟರ್ ಸಪ್ಲೈಗೆ ಸಂಪೂರ್ಣ ಒಂದು ಸೊಲ್ಯೂಷನ್ ಮಾಡಬೇಕು ಅಂತ ಈಗಾಗಲೇ ಕೆ ಎಂ ಆರ್ ಸಿ ಅವರು ಒಂದು ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ ಸರ್. ಅದರಲ್ಲಿ ಈಗಾಗಲೇ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಗಿದೆ ಸರ್. ಇವಾಗ D P R water supply ಬೋರ್ಡ್ನವರು ಇದ್ದಾರಾ? ಹಾ,
ಕ್ಲಿಯರ್ ಆಗಿದೆ sir. Next coming twenty fifth O M meeting submit ಮಾಡ್ತಾ ಇದೀವಿ ಸರ್ ನಾವು. ಅವೆರಡು ಕ್ಲಿಯರ್ ಆಗಿದೆ sir, T I T S clear ಆಗಿದೆ. ನೆಕ್ಸ್ಟ್ ಕುರೇಕುಪ್ಪ ಮತ್ತೆ ಕುಡಿ ಕುಡಿತೀನಿ ವಾಟರ್ ಸಪ್ಲೈ ರೆಡಿ ಮಾಡ್ತಾ ಇದೀವಿ ಸರ್. ಈಗ ಕುರೇಕುಪ್ಪ ಯೂಶಲಿ ಅಂಡ್ ಕುಡಿತೀನಿ ವಾಟರ್ ಸಪ್ಲೈ ಎರಡೂ ರೆಡಿ ಮಾಡ್ತಾ ಇದೀವಿ ಸರ್. ಅದು ನೆಕ್ಸ್ಟ್ ವೀಕಲ್ಲಿ ಅದನ್ನ T I T S clear ಮಾಡ್ಕೊಂಡು ಅದು ಮತ್ತೆ K M R C submit ಮಾಡ್ತೀವಿ ಸರ್. ಸ್ವಲ್ಪ ಕುಡಿ.
ಅವ್ರಿಗೆ ನೀರಿನ ಸಪ್ಲೈ ಇದೆ ಸರ್, ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕಂಪ್ಲೇಂಟ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.